ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಏ ಚುಕ್ಕಿ, ನೀ ಕೃಷ್ಣಾಕೆ ರಾಧಾಕೆ? ನೀ ಕೃಷ್ಣಾಕೆ ರಾಧಾಕೆ? ಏನಕ್ಕೆ? ಹಾ, ಕೃಷ್ಣ ಕಾಳಕ್ಕೆ ಕೃಷ್ಣ. ನೋಡ್ರಿ, ನಮ್ಮ ಚುಕ್ಕಿಗೆ ರಾಧಾಕೆ ಕೃಷ್ಣಾಕೆ ಅಂತ ಕೇಳಿದ್ರೆ ರಾಧಾ ಅಂತಾಳ, ಎಲ್ಲ ಟೈಮು ಅಂತಾಳ. ಆದ್ರೆ ವಿಡಿಯೋ ಚಾಲು ಮಾಡಿದಾಗ ಮಾತ್ರ ಅನ್ನಲಿಲ್ಲ. ಈಗ ನೋಡ್ರಿ, ರಾತ್ರಿ ಊಟಕ್ಕೆ ತಾಲಿಪಟ್ಟಿ ಮಾಡಿದ್ರೆ ಅಂತ ಅಂದ್ಕೊಂಡೆ. ತಾಲಿಪಟ್ಟಿಗೆ ಹಸಿ ಖಾರ ಇಲ್ಲ ಅಂದ್ರೆ ಚಲೋ ಅನ್ಸಂಗಿಲ್ಲ ರೀ. ಹಾಗಾಗಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೆ, ತಾಲಿಪಟ್ಟಿಗೆ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವ್ರು ಇರಲಿಲ್ಲ, ಹಾಗಾಗಿ ಅವ್ರು ತಿನ್ನಂಗಿಲ್ಲ ರೀ ತಾಲಿಪಟ್ಟಿ ಹೆಚ್ಚಾಗಿ. ಅವರಿಲ್ಲಲ್ಲ, ನಾವಷ್ಟೇ ಇದ್ವಿ ಮತ್ತು ಹುಡುಗರು ನಾವು ತಿನ್ನಕ್ಕೆ ಬರ್ತೈತಿ ಅಂತ ಹೇಳಿ ಮಾಡಿಕೊಂಡೆ. ಅದಕ್ಕೆ ನೋಡಿರಿ, ಉಳ್ಳಾಗಡ್ಡಿ ಮತ್ತು ಒಂದು ಟಮಾಟಿ, ಒಂದು ಉಳ್ಳಾಗಡ್ಡಿ ಹೆಚ್ಕೊಂಡೇನಿ. ಮತ್ತೊಂದು ಸ್ವಲ್ಪ ಕ್ಯಾಬೇಜ್ ಮತ್ತು ಸ್ವಲ್ಪ ಸಬ್ಬಸ್ಗೆ, ಮತ್ತೊಂದು ಸ್ವಲ್ಪ ಬೀಟ್ರೂಟ್ ಮತ್ತು ಸೌತೆಕಾಯಿ ಇಷ್ಟು ಹಾಕ್ಕೊಂಡೆ ನೋಡಿರಿ. ಎಲ್ಲ ತುರ್ಕೊಂಡೇನಿ. ಹಂಗಂದ್ರೆ ಹುಡುಗರು ತಿಂತಾವು. ಸಣ್ಣಗೆ ಹೆಚ್ಚಿದ್ರೂ ಸ್ವಲ್ಪ ಬಾಯಿಗೆ ಸಿಕ್ಕರೆ ತಿನ್ನಂಗಿಲ್ಲ. ಹಾಗಾಗಿ ಪೂರ ಸಣ್ಣಗೆ ತುರ್ಕೊಂಡು ಮಾಡಾತೇನೆ ನೋಡಿರಿ. ಹಸಿ ಖಾರನೂ ರೆಡಿ ಆತ್ರಿ. ಕರೆಂಟ್ ಒಂದು ಹೋಗಿತ್ತು ರೀ, ಮತ್ತು ಬಂತು. ನಮ್ಮ ಕಡೆ ಕರೆಂಟ್ ಹೋಗೋದು ಬರೋದು ಭಾಳ ಮಾಡ್ತೈತಿ. ಹಾಗಾಗಿ ಮೊದ್ಲು ಖಾರ ಮಾಡಿಟ್ಕೋಬೇಕು, ದೋಸೆ ಪಡ್ಡು ಮಾಡಿದ್ರೆ ಮೊದ್ಲು ಚಟ್ನಿ ಮಾಡಿಟ್ಕೋಬೇಕು, ಹಂಗೈತ್ರಿ. ಈಗ ನೋಡಿರಿ, ನಾನು ಇದಕ್ಕೆ ಗೋಧಿ ಹಿಟ್ಟು ಜಾಸ್ತಿ ಹಾಕ್ಕೊಳತ್ತೀನಿ. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಜೋಳದ ಹಿಟ್ಟು ಅಷ್ಟು ಮಿಕ್ಸ್ ಮಾಡಿ ಮಾಡಾತೇನೆ ರೀ. ಪಲ್ಯ ಮಾಡಿದರೆ ಹೆಚ್ಚಾಗಿ ಹುಡುಗರು ತಿನ್ನಕ್ಕೆ ಇಷ್ಟಪಡಂಗಿಲ್ಲ ರೀ. ಹಾಗಾಗಿ ಈ ಥರ ತಾಲಿಪಟ್ಟಿ ಒಳಗೆಲ್ಲ ಹಾಕ್ಕೊಂಡು ಮಾಡ್ಕೊಂಡ್ರೆ ಚಲೋ ಅನ್ನಿಸ್ತೈತಿ, ತಿಂತಾರೆ. ನಮ್ಮ ಚಿನ್ನಿ ನೆಕ್ಸ್ಟ್ ಡೇ ಡಬ್ಬಿಗೆ ಸತಿಗೆ ಅದನ್ನ ಕಟ್ಟ ಅಂತ ಹೇಳಿ ಹೇಳಾಕತ್ತಿದ್ಲು. ಮಾಡಿದ ಮೇಲೆ ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಮ ಮನ್ಯಾನ ಹುಡುಗರಿಗೂ ಇಷ್ಟ ಆಕೈತಿ. ನಾನು ಅವಾಗವಾಗ ತಾಲಿಪಟ್ಟಿ ಜಾಸ್ತಿ ಮಾಡ್ತೀನಿ. ಪಡ್ಡು ಮಾಡಿದ್ರೂ ಎಲ್ಲ ಥರ ತರಕಾರಿ ಇದ್ರೆ ಅದ್ರೊಳಗೆ ತುರಿದು ಹಾಕಿರ್ತೇನೆ. ಇವತ್ತು ತಾಲಿಪಟ್ಟಿ ಒಳಗೆ ಹಾಕಾತೀನಿ. ಈಗ ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ಹಿಟ್ಟಿಗೆ. ಮತ್ತು ಹಸಿ ಖಾರ ರುಬ್ಬಿಟ್ಕೊಂಡಿದ್ದೆ ರೀ, ಅದು ಹಸಿ ಖಾರದೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರ್ತೈತೆ ರೀ. ಹಾಗಾಗಿ ನಾನು ಎಕ್ಸ್ಟ್ರಾ ಏನು ಹಾಕ್ಕೊಂಡಿಲ್ಲ, ಅದ್ರಾಗಿಂದ್ರೊಳಗೆ ಬಿಟ್ಟೇನಿ. ಮತ್ತು ಈಗ ನೋಡಿರಿ, ಹೆಚ್ಚಿಟ್ಕೊಂಡಿದ್ದಂಥ ಒಂದು ಟಮಾಟಿ ಮತ್ತು ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡೆ. ಮತ್ತು ಸೌತೆಕಾಯಿ ಹಾಕ್ಕೊಂಡೆ ನೋಡಿರಿ, ತುರಿದಿಟ್ಕೊಂಡಿದ್ದೆ ಸೌತೆಕಾಯಿ. ಮತ್ತೊಂದು ಸ್ವಲ್ಪ ಸಬ್ಬಸ್ಗಿನೂ ಹೆಚ್ಚಿಟ್ಕೊಂಡೇನಿ ಅಂದೆಲ್ಲ, ಅದನ್ನು ಹಾಕ್ಕೊಂಡೇನಿ.
ಮತ್ತು ಕ್ಯಾರೆಟ್, ಇದನ್ನು ಕ್ಯಾರೆಟ್ ಇದ್ದರೆ ಹಾಕ್ಕೊಬೋದು ರೀ. ಕ್ಯಾರೆಟ್ ಇರಲಿಲ್ಲ ಇವತ್ತು, ಹಾಗಾಗಿ ಬೀಟ್ರೂಟ್ ಇತ್ತು, ಬೀಟ್ರೂಟ್ ಹಾಕ್ಕೊಂಡೇನಿ. ಬೀಟ್ರೂಟ್ ಜಾಸ್ತಿ ಹಾಕ್ಕೊಂಡ್ರೆ ಕಲರ್ ಜಾಸ್ತಿ ಆಕೈತಿ, ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡೆ. ನಿಮಗೆ ಜಾಸ್ತಿ ಇಷ್ಟ ಆದ್ರೆ ಹಾಕ್ಕೊಬೋದು. ಅದು ಸ್ವೀಟ್ ಸ್ವೀಟ್ ಇರ್ತೈತಲ್ಲ, ಹಾಗಾಗಿ ಖಾರದ ಇದು ಕಮ್ಮಿ ಆಕೈತಿ ಅಂತ ಹೇಳಿ ನಾನು ಸ್ವಲ್ಪ ಕಮ್ಮಿನೇ ಹಾಕೀನಿ. ನೋಡಿರಿ ಎಷ್ಟು ಚಂದ ಕಲರ್ಫುಲ್ಲಾಗಿ ಕಾಣ್ಸಾಕತೈತಿ. ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳತ್ತೀನಿ. ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ. ತಿನ್ನಾಕಂತೂ ಮಸ್ತ್ ಇರ್ತೈತಿ. ಇದ್ರ ಜೋಡಿ ಮೊಸರು, ತುಪ್ಪ, ಚಹಾ ಇದ್ರ ಜೋಡಿ ಆದರೂ ತಿನ್ಬೋದು. ನಾವು ತಂಪಿರೋದ್ರಿಂದ ಮೊಸರನ್ನು ಬಳಸಾಕತ್ತಿಲ್ಲ, ಹುಡುಗರಿಗೆ ಕೆಮ್ಮಿರೋದ್ರಿಂದ ತುಪ್ಪನೂ ಹಾಕತ್ತಿಲ್ಲ. ಹಂಗೆ ಮಾಡ್ತೇನೆ ಇವತ್ತು, ಹಂಗನ ಕೊಡ್ತೇನೆ. ತುಪ್ಪ ಅದೇನು ಹಾಕ್ಕೊಳಂಗಿಲ್ಲ. ಆಮೇಲೆ ಇದ್ರಾಗ ಎಲ್ಲದ್ರಾಗೂ ನೀರಿನ ಅಂಶ ಇರೋದ್ರಿಂದ ಫಸ್ಟ್ ಹಿಟ್ಟಿನ ಜೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಎಷ್ಟು ಬೇಕಲ್ಲ ಅಷ್ಟಷ್ಟು ನೀರು ಮಿಕ್ಸ್ ಮಾಡ್ಕೊಂಡು ನಾದ್ಕೊಳ್ಳೋಣ ಅಂಥೇಳಿ ಮೊದಲೆಲ್ಲ ಹಿಟ್ಟಿಗೆ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತಿದ್ದೆ ರೀ. ಇದಕ್ಕೆ ನೋಡಿರಿ, ನಾನು ಒಂದು ಹಾಳೆ ತೊಗೊಂಡೇನಿ, ಎಣ್ಣೆ ಪ್ಯಾಕೆಟ್ ತೊಗೊಂಡೇನಿ. ಎಣ್ಣೆ ಪ್ಯಾಕೆಟ ನಾನು ತಾಲಿಪಟ್ಟಿ ಮಾಡೋ ಸಲುವಾಗಿ ಅಂತ ಹೇಳಿನ ಎತ್ತಿಟ್ಕೊಂಡಿರ್ತೀನಿ. ಹಂಗೆ ಆ ಎಣ್ಣೆ ಪ್ಯಾಕೆಟ್ ಒಳಗೆ ಎಣ್ಣೆನೂ ಇತ್ತಿನೋ ಸ್ವಲ್ಪ. ಇದು ನೋಡಿರಿ, ಹಿಂಗೆ ಸೈಡ ಮೂರು ಕಡೆನೂ ಕಟ್ ಮಾಡ್ಕೊಳತ್ತೀನಿ. ಹೋಳ್ಗೆ ತಗೊಂಡ ಮೇಲೆ ಲಟ್ಸೋರು ಹೋಳ್ಗೆ ತಗೊಂಡ ಮೇಲೆ ಲಟ್ಟಿಸ್ಬೋದು. ನಾನು ಎಣ್ಣೆ ಇರೋದ್ರಿಂದ ಎಣ್ಣೆ ಪ್ಯಾಕೆಟ್ ನನಗೆ ಈಸಿ ಅನ್ನಿಸ್ತೈತಿ, ಹಾಗಾಗಿ ನಾನು ಎಣ್ಣೆ ಪ್ಯಾಕೆಟ್ ತೊಗೊಂಡೆ. ಇದು ನೋಡಿರಿ, ಹಿಂಗೆ ಖುಲ್ಲ ಆಕ್ಕೈತಿ. ಇದ್ರೊಳಗೆ ಎಣ್ಣೆನೂ ಅಂಶನೂ ಇರ್ತೈತಿ. ಈಗ ಇನ್ನು ಉಳ್ದಿದ್ದ ಎಣ್ಣೆ ನಾನು ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿಟ್ಕೊಂಡಿದ್ದೆ ನಾದ್ಕೊಂಡಿದ್ದ ಹಿಟ್ಟಿಗೆ. ಈಗ ನಮ್ಗೆ ಎಷ್ಟೆಷ್ಟು ಬೇಕಲ್ಲ ಉಂಡೆ ಅಷ್ಟಷ್ಟು ತೊಗೊಂಡು, ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಕಮ್ಮಿ ತೊಗೋರಿ, ದಪ್ಪಗೆ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ತೊಗೋರಿ. ಹಂಗೆ ತೊಗೊಂಡು ಆ ಪೇಪರ್ ಆ ಹಾಳೆ ಮೇಲೆ ನಾನು ರೊಟ್ಟಿ ಮಾಡಕ್ಕಂಥೇಳಿ ಈ ಥರ ಹಾಳೆ ಸುತ್ತಿ ಇಟ್ಟೇನಿ ರೀ ಒಂದು ತಿಗುಣಿ. ಅದನ್ನ ತೊಗೊಂಡು ಲಟ್ಸಾಕತ್ತೆ. ಕೈಲೇ ಒತ್ತೋರು ಕೈಲೇನೂ ಒತ್ಬೋದು. ನಾನು ಹೆಂಗೆ ಈಸಿ ಆಕೈತೆ ಹಂಗೆ ಮಾಡ್ಕೊಂಡಿರ್ತೀನಿ. ಇವತ್ತು ನಾನು ಲಟ್ಸಾಕತ್ತೇನೆ ನೋಡಿರಿ. ಲಟ್ಸಿದ್ರೆ ಎಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೊಬೋದು ರೀ. ಹೋಳ್ಗೆ ತಗೊಂಡು ಮ್ಯಾಗ ಮಾಡ್ಕೊಂಡ್ರೆ ಹಿಂಗೆ ಇದೇ ರೀತಿ ಮಾಡ್ಕೋಬೇಕು ರೀ. ಅದಕ್ಕೂ ಎಣ್ಣೆ ಹಚ್ಕೊಂಡು ಮಾಡ್ಕೋಬೇಕು.
ಇದು ಡೈರೆಕ್ಟ್ ಹಿಂಗೆ ತೆವಿ ಮ್ಯಾಗ ಹಾಕಕ್ಕೆ ಬರಂಗಿಲ್ಲ ರೀ, ಕೈ ಒಳಗೆ ತೊಗೊಂಡು ತೆವಿ ಮ್ಯಾಗ ಹಾಕ್ಬೇಕು. ಯಾಕಂದ್ರೆ ತೆವಿ ಕಾದಿರ್ತೈತಲ್ಲ, ಹಾಳೆ ಹತ್ಕೊಂಡ್ಬಿಡ್ತೈತಿ. ಹೋಳ್ಗೆ ತಗಡಾದ್ರೆ ಹಂಗೆ ಡೈರೆಕ್ಟಾಗಿ ಹೋಳ್ಗೆ ಹೆಂಗೆ ಹಾಕ್ತೀವಲ್ಲ ಹಂಗೆ ಹಾಕ್ಬೋದು. ನಾನು ಇದನ್ನು ಕೈಯಾಗ ತೊಗೊಂಡು ಇಲ್ಲಿ ಹಾಕಿ ನೋಡ್ರಿ ತೆವಿ ಮೇಲೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಚಿಂಪಡಿಸ್ಕೊಂಡು ಬೇಯಿಸ್ಕೋಬೇಕ್ರಿ. ಎಷ್ಟು ಚಂದ ಕಾಣ್ಸಾತೈತೆ ನೋಡ್ರಿ, ಕಲರ್ ಕಲರಾಗಿ. ಹಸಿರು ಕಾಣಿಸ್ತೈತಿ, ಕೆಂಪು ಕಾಣಿಸ್ತೈತಿ, ಹಿಟ್ಟಿಗೆ ಹಾಕಿದ ಹಳದಿನೂ ಕಾಣಿಸ್ತೈತಿ, ಮತ್ತು ಉಳ್ಳಾಗಡ್ಡಿ ಕಾಣ್ತಾವು. ಹಿಂಗೆ ಕಲರ್ಫುಲ್ ಆಗಿದ್ರೆ ಹುಡುಗರ್ನು ತಿನ್ನಕ್ಕೆ ಇಷ್ಟಪಡ್ತಾರೆ. ಹಂಗೆ ತರಕಾರಿ ಕೊಟ್ಟರೆ ಯಾವ ಹುಡುಗರು ತಿನ್ನಂಗಿಲ್ಲ, ಭಾಳ ಕಡಿಮೆ ಹಂಗೆ ತಿನ್ನೋ ಹುಡುಗರು. ಹಂಗೆ ನಮ್ಮ ಚಿನ್ನಿನೂ ಸೌತೆಕಾಯಿ ಒಂದು ತಿಂತಾಳೆ ರೀ, ಸೌತೆಕಾಯಿ ಗಜ್ಜರಿ ತಿಂತಾಳೆ. ಹಿಂಗೆ ಬೀಟ್ರೂಟ್ ಅವೆಲ್ಲ ಪಲ್ಯ ಮಾಡಿದ್ರೂ ತಿನ್ನಂಗಿಲ್ಲ ಆಕಿ. ಹಾಗಾಗಿ ಯಾವಾಗಾದರೂ ಈ ಥರ ಮಾಡಿಕೊಟ್ರೆ ತಿಂತಾಳೆ. ಇಲ್ಲಿ ನೋಡಿರಿ, ನಮ್ಮ ಚಿನ್ನಿ ಪ್ಲೇಟ್ ರೆಡಿ ಆಗೈತಿ. ಹೆಂಗೆ ಕಲರ್ಫುಲ್ಲಾಗಿ ಕಾಣ್ಸಾತೈತೆ ನೋಡಿರಿ. ಕೈಲೇನು ಹಿಂಗೆ ಒತ್ಕೋಬೋದು ರೀ. ಹಿಟ್ಟು ಏನು ಮೆತ್ತಗಿರ್ತೈತಲ್ರಿ, ನಡಿತೈತಿ. ಕೈಲೇನು ಒತ್ಬೋದು ಮತ್ತು ಲಟ್ಟಿಸ್ನೂ ಬೋದು. ಹಿಂಗೆ ಈಸಿ ಆದ್ರೆ ಹಿಂಗೆ ಮಾಡಿರಿ, ಹಂಗೆ ಈಸಿ ಆದ್ರೆ ಹಂಗೆ ಮಾಡಿರಿ. ಈ ರೀತಿ ಎಲ್ಲ ತಾಲಿಪಟ್ಟಿನೂ ಮಾಡಿ ರೆಡಿ ಮಾಡ್ಕೊಂಡೆ ರೀ. ಮಾಡ್ದಂಗೆ ಬಿಸಿ ಬಿಸಿವು ಎಲ್ಲರಿಗೂ ಕೊಟ್ಟೆ. ಆ ಚಿನ್ನಿದು, ಚುಕ್ಕಿದು ಮತ್ತು ಅವ್ರ ಅಮ್ಮಂದು ಮೂರು ಮಂದಿದು ಊಟ ಆಗೈತಿ. ಈಗ ನನಗೆ ಮಾಡ್ಕೊಂಡೇನಿ ನೋಡಿರಿ ಹೆಂಗಾಗ್ಯಾವ ಅಂಥೇಳಿ. ಮೆತ್ತಗೂ ಆಗಿದ್ದು ರೀ, ಚಲೋ ಆಗಿದ್ದು, ತಿನ್ನಾಕೂ ಟೇಸ್ಟ್ ಆಗಿದ್ದು. ತರಕಾರಿ ತಿನ್ಲಾರ್ದ ಮಕ್ಕಳಿಗೆ ನೀವು ಹಿಂಗೆ ಮಾಡಿಕೊಡ್ರಿ. ಇದು ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ರೀ. ಚಿನ್ನಿ ಸಾಲಿಗೆ ಹೋಗಿ ಬಂದ್ಲು. ಚುಕ್ಕಿ ಒಮ್ಮೊಮ್ಮೆ ಆಕಿಗೆ ಅಕ್ಕ ಅಂತಾಳ್ರಿ, ಒಮ್ಮೊಮ್ಮೆ ಅಣ್ಣ ಅಂತಾಳೆ. ಆಕಿ ಮೂಡ್ ಹೆಂಗಿರ್ತೈತಿ ಅದ್ರ ಮೇಲೆ ಡಿಪೆಂಡ್. ಈಗ ಅಣ್ಣ ಅನ್ನಕತ್ತಿದ್ಲೆ, ನಾ ಏನಂತಿ ಅಂತ ಹೇಳಿ ಮತ್ತೆ ಕೇಳಿದ್ರೆ ಅಕ್ಕ ಅಂತಾಳೆ.
ಅಮ್ಮ ಹಿಂಗ ಇದ್ರಿಗೆ ಹೋಗ್ಬಿಟ್ಲೆ ಈಗ.
ಅಕ್ಕನೋ ಅಣ್ಣನೋ ಈಕಿ? ಚುಕ್ಕಿ, ಇದು ಯಾರ? ಮತ್ತು ಅಣ್ಣ ಅಂದಿಲ್ಲ ಮೊದ್ಲು. ಅಕ್ಕಣ್ಣ ಅಕ್ಕಣ್ಣನ. ಅವ್ರ ಅಕ್ಕಗ ಅಕ್ಕಣ್ಣ ಅಕ್ಕಣ್ಣ ಅಂತ ಹೇಳಾಕತ್ತಿದ್ಲೆ ನೋಡ್ರಿ. ಈಗ ಒಳಗೆ ಬಂದು ಏನು ಕೆಲಸ ಐತೆ ಅಂತ ಹೇಳಿ ನಾನು ಏನಾರ ಮಾಡಾಕತ್ತೆ ಅಂದ್ರೆ ಆಕಿನೂ ಒಂದು ಪ್ಲೇಟ್ ತೊಗೊಂಡ, ಒಂದು ಉಳ್ಳಾಗಡ್ಡಿ ತೊಗೊಂಡ, ಅದು ಉಳ್ಳಾಗಡ್ಡಿ ಸಿಪ್ಪಿಸಲ್ಕೊಂತ ಕುಂದಿರ್ತಾಳೆ ರೀ. ಹಂಗೆ ಕುಂತಾಳೆ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಸಿಪ್ಪಿಸಲ್ಕೊಂತ. ಹೆಣ್ಮಕ್ಳಿದ್ರೆ ಹಿಂಗೆ ನೋಡ್ರಿ, ಕೆಲಸದಾಗ ಹೆಲ್ಪ್ ಮಾಡ್ತಾರೆ. ನಮ್ಮ ಚುಕ್ಕಿನೂ ಮಾಡ್ತಾಳೆ ನನಗೆ ಕೆಲಸದಾಗ ಹೆಲ್ಪ್.
ಈಗ ನೋಡ್ರಿ, ಚಪಾತಿ ಮಾಡತ್ತೀನಿ, ಫೋಟೋ ತೆಗಿ ಬಾ ಅಂಥೇಳಿ ನನಗೆ ಕರೆಯಾಕತ್ತಿದ್ಲ. ಹಾಗಾಗಿ ನಾನು ಬಂದೆ. ಆಕಿ ಚಪಾತಿ ಹೆಂಗೆ ಮಾಡ್ತಾಳೆ ಅಂತ ನೋಡ್ರಿ. ಅದು ಟೊಪ್ಪಿಗೆ ತೊಗೊಂಡು ಅದ್ರ ಮ್ಯಾಲೆ ಒಂದೇನೋ ತೊಗೊಂಡು ಕುಂತಾಳೆ, ಪೈಪ್ ತೊಗೊಂಡು ಚಪಾತಿ ಮಾಡ್ತಾಳಂತ್ರಿ. ಅಪ್ಪ ಅಪ್ಪ ಅಂತಾಳ್ರಿ ಈಕಿ ಚಪಾತಿಗೆ. ಯಾರಿಗಿಮ್ಮ? ಅವ್ವ ಅವ್ವ, ಹಿಂಗೆ ಅಕ್ಕವನವ. ಚಲೋ ಆತು ಬಿಡು, ಅಡುಗೆ ಮಾಡೋದು ತಪ್ಸಿಲ್ಲ ನಮ್ಮ ಚುಕ್ಕಿ. ಯಾರಿಗೆ ಚಪಾತಿ? ಯಾರಿಗೆ? ನನಗೆ ಅಂತ ಹೇಳ್ತಾ ಈಕಿ. ಏನು ಮಾಡಾತನಿ? ಹಾಂ, ಏನದು? ಬೆಕ್ಕ? ಚಪಾತಿ ಯಾರಿಗೆ? ನಂಗೆ? ನಂಗೆ ಬಾಬಾಗ? ನನಗೆ ಬೇಡ. ಏನು ಮಾಡಿದ್ರು ಬಾಬಾಗ ನಾವು? ನಾನು ನಿಂಗೆ ಚಪಾತಿ ಮಾಡಿಕೊಡಂಗಿಲ್ಲ ತಗೋ. ನಿಮ್ಮ ಬಾಬಾ ನಿಂಗೆ ನೀ ಮಾಡಿಕೊಡು, ನಿನಗೆ ನಿಮ್ಮ ಬಾಬಾ ಮಾಡಿಕೊಡ್ತಾನೆ. ಈ ಹುಡುಗರ ಆಟದೊಳಗೆ ನಮಗೆ ಟೈಮ್ ಹೆಂಗೆ ಹೋಕ್ಕೈತೆ ಅಂತ ಗೊತ್ತಾಗಂಗಿಲ್ಲ ರೀ. ಚಿನ್ನಿದೊಂದು ಅಭ್ಯಾಸ ಮಾಡಿಸೋದಿರ್ತೈತಿ. ಆಕಿದು ಅಭ್ಯಾಸ ಮುಗಿದ್ರಾಗ ಈಕಿ ಒಂದಿಷ್ಟು ಆಡ್ತಿರ್ತಾಳೆ. ಆಕಿ ಬರ್ಯಾಕ ಕುಂತಾಗ ಈಕಿ ಆಡಾಕತ್ತಿದ್ದೆ. ಫೋಟೋ ತೆಗಿ, ಫೋಟೋ ತೆಗಿ ಅಂತ ಹೇಳತ್ತಾಳ ನನಗೆ. ಮಮ್ಮಿ ಫೋಟೋ ತೆಗಿಯಾತಾಳ ಅಂತ ಹೇಳಿ ಎಲ್ಲ ಹೇಳ್ತಾಳೆ. ಹಾಂ, ನಮಸ್ಕಾರ. ತುದಲ್ ಮಾತುಗಳು ಕೇಳಾಕನ ಚಂದ ಅನಿಸ್ತೈತಿ. ಹಾಂ, ಚಪಾತಿ ಅನ್ನ ನೋಡೋಣ. ಏಯ್.
ಚಪ್ಪ.
ಸುಮ್ಮಿರ್, ಚಪ್ಪನ ಅಂತ ಪತ್ತ ಅಂತಿ. ಏನು ಮಾಡ್ತಿ? ಹಾಂ, ಪಲ್ಯ ಅದ ಕುಟ್ಟಾಕತ್ತ ಪಲ್ಯ ಈಗ. ಎದ್ರ ಪಲ್ಯ ಮಾಡ್ತೀವ ಚಿಚ್ಚಿ? ಹಾಂ.
ಗುಂಡಿ ಪಲ್ಯ.
ನಮ್ಮ ಚುಕ್ಕಿ ಹೇಳತ್ತ ನೋಡ್ರಿ, ಲಾಗ್ ಮಾಡಂತ ಹೇಳ. ಏನು ಮಾಡ್ಬೇಕು? ಫೋಟೋ ತೆಗಿಬೇಕಾ? ಚಪಾತಿನೂ ಅದ್ರಾಗ, ಪಲ್ಯನೂ ಅದ್ರಾಗ. ಹಿಂಗೆ ಮಾಡಿದ್ರೆ ಬಾಂಡೆ ತಿಕ್ಕುದ್ರ ಕಮ್ಮಿ ಆಗೈತಿ. ಮಸ್ತ್ ಆಗೈತೆ, ತಿಂದು ನೋಡು. ಹೆಂಗಾಗೈತಿ ಮಮ್ಮ? ಚುಕ್ಕಿ ಮಾಡಿದ ಮಮ್ಮ ಹೆಂಗಾಗೈತಿ? ಚಲೋ ಆಗಿಲ್ಲ? ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.
ಬೇಬಿ.
ಆ.
ಸೂಪರ್ ಆಗೈತಿ ನೀ ಮಾಡಿದ್ದೆ ಮಾಮ.